वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ನಿರುತ ಜಗವ ಪೊರೆಯುವನೆ ಗಜಾನನ, ವಂದಿಸುವೆ ಗಿರಿಜಾ ಪ್ರಿಯ ಕುವರನೆ.
ಇವುಗಳ ಎಲ್ಲದರ ಒಳನೋಟ ಎಂಬತ್ಮೂರು ವೈದ್ಯರು ದಾಖಲಿಸಿದ್ದಾರೆ ಇವತ್ತಿನ ಪುಸ್ತಕದಲ್ಲಿ.
वदनं
ಕಾರ್ಯಕ್ರಮದ.
नयनं मधुरं हसितं मधुरं हृदयं
ತೋರುವ ದೀಪ.
मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ಪುಸ್ತಕವನ್ನ ಮೇಡಮ್, ಆ ಕಮ್ಮಿ ಇರುವ ಡಾಕ್ಟರ್ಗಳನ್ನ ನಾವು ಚೆನ್ನಾಗಿ ಬಳಸ್ಕೊಳ್ಳೋಕ್ಕೆ ಅವಕಾಶವಾಗುವಂತೆ ನಾವು ಜನಸಾಮಾನ್ಯರನ್ನು ಕೂಡ ಅವೇರ್ ಮಾಡಬೇಕಾಗ್ತದೆ. ಸೊ ಇದು ಎರಡನೇ ಪುಸ್ತಕ. ಆದರೆ ಇದರಲ್ಲಿ ಬರದೇ ಇರುವ ಬೇಕಾದಷ್ಟು ಕೇಸುಗಳನ್ನು ನಾವು ನೋಡಿದ್ದೀವಿ. ಆ ಬೇಕಾದ ಕೇಸುಗಳನ್ನು ಕುರಿತಂಗೆ ಪುಸ್ತಕಗಳು ಬರಬೇಕಾಗತ್ತೆ. ಮತ್ತೆ ಕಾದಂಬರಿ ಕಟ್ಟಕ್ಕೆ ಈ ಪುಸ್ತಕ ಇನ್ಸ್ಪಿರೇಷನ್ ಅಂತ ನಾನು ಅನ್ಕೊಂಡಿದ್ದೀನಿ. ಡಾಕ್ಟರ್ಗಳ ಬಗ್ಗೆ ಬರೆಯುವ ಕತೆಗೂ ಈ ನಮಗೆ ಬಹಳ ಮಾಹಿತಿ ಇದರಿಂದ ಸಿಕ್ಕುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಜನಸಾಮಾನ್ಯರಿಗೆ ಅರ್ಥ ಆಗೋ ಥರ ನಾವು ಇನ್ನಷ್ಟು ಕೃತಿಗಳನ್ನು ಹೊರತರಬೇಕು ಅಂತ.
ಕಾರಣವೇ ಎರಡು, ಒಂದು ಸಾವು ಮತ್ತು ಇನ್ನೊಂದು ನೋವು. ಬದುಕುವ ರೀತಿಯನ್ನ ಮಾಡೋದಷ್ಟೇ ಡಾಕ್ಟರ್ ಮುಖ್ಯ ಉದ್ದೇಶವಾಗಿರ್ಬೇಕು. ಸಿರಿಂಜ್ ಹಿಡಿಯುವ ಕೈ ಪೆನ್ ಹಿಡಿಬೇಕಾ? ಈಗ ಇದು ಕನ್ನಡ ನಾಡಿನ ವೈದ್ಯರ ಬರೆದಂತ ಲೇಖನಗಳಾಗಿರೋದ್ರಿಂದ ಇದು ಕರ್ನಾಟಕದ ಆಂಥ್ರೋಪಾಲಜಿಯನ್ನು ಕಟ್ಕೊಡ್ತಾ ಇದೆ. ನನಗೆ ವೈದ್ಯನಾದ ಒಂದು ಒಂದು ಮಿತಿಗಳಿರುತ್ತೆ. ಇಷ್ಟು ಜನ ಬರ್ತಿದ್ದಾರೆ ಕನ್ನಡದಲ್ಲಿ. ಮೇಡಮ್ ಹೇಳಿದ ನಂಬರ್ ನೂರ ಐವತ್ತು ಅಂತೆಲ್ಲ ಹೇಳಿ ನಂಗೆ ನಿಜವಾಗಿ ಆಶ್ಚರ್ಯ ಆಯ್ತು. ನಂಗೆ ವೈದ್ಯರ ಮೇಲೆ ಆ ಜವಾಬ್ದಾರಿ ಇದ್ದೇ ಇರುತ್ತೆ, ಅದನ್ನ ನಿರ್ವಹಿಸಬೇಕು. ಮತ್ತು ತುಂಬಾ ಇತ್ತೀಚೆಗೆ ಪರಿಚಯ ಸರೋಜ ಅವರ ಪ್ರೀತಿ, ಅವರ ಸಾಹಿತ್ಯದ ಪ್ರೀತಿ ಬಹಳ ದೊಡ್ಡದು, ಆ ಬಹಳ ದೊಡ್ಡದು. ಅಷ್ಟೊಂದು ಓದುವ ಒಂದು ಹವ್ಯಾಸವನ್ನ ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಈ ಪುಸ್ತಕವನ್ನು ಓದುವ ಅವಕಾಶ ನಂಗೆ ಸಿಕ್ತು ಅಂತ ನಂಗೆ ಬಹಳ ಖುಷಿ.
ಪ್ರೊಸೀಡಿಂಗ್ಸ್ ಕನ್ನಡದಲ್ಲಿ ಯಾಕಿರಬಾರ್ದು ಅಂತ ಗಲಾಟೆ ಮಾಡಿದವರಲ್ಲಿ ನಾನೊಬ್ಬ ಬೆಳಗಾಂನಲ್ಲಿ. ಆ ಕಡೆ ಕಾರಂತರು, ಈ ಕಡೆ ನಮ್ಮ ಈ ಸಲ ಕೇಳಿದಾಗ ಕೊಟ್ಟ ಲೇಖನ ಕೊಟ್ಟವರು ಒಬ್ಬರೇ, ಅಂದು ಕೊಡ್ತಾ ಇದ್ರು, ಇಂದು ಕೊಟ್ಟಿದ್ರು, ಇಂದು ಬಂದಿದ್ದಾರೆ ನಮ್ಮ ಭಾಸ್ಕರ್. ಅವರವರೆಗೆ ಅಂದ್ರೆ ಆ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು I M A ಅಧ್ಯಕ್ಷರುಗಳಿದ್ರೆ ನಾನು ಅವರ ಹಿಂದೆ ಬಿದ್ದಿದ್ದೇನೆ, ಇದು ಮಾಡಬೇಕು ಅಂತ ಹೇಳಿದ್ದೇನೆ. ಇವಾಗ ಎಂ ಬಿ ಬಿ ಎಸ್ ಇದ್ದ ಗೌರವ ವೈದ್ಯೋ ನಾರಾಯಣ ಹರಿ ಇಂದಿಲ್ಲ. ಇಂದು ವೈದ್ಯೋ ನಾರಾಯಣ ಹರಿ ಇದೆಲ್ಲ ಎಷ್ಟು ಸರಿ ಅನ್ನೋ ಕೇಳೋ ಹಂತಕ್ಕೆ ನಾವು ಮುಟ್ಟಿದ್ದೇವೆ. ಹಾಗಾಗಿ ವಿದ್ಯಾರ್ಥಿಗಳು ಬರಿಬೇಕು. ಇದರ ಮೂಲ ತತ್ವವೇ ಇಷ್ಟು ಜನರು ಬರ್ಸಿದ್ ಯಾಕಂದ್ರೆ ವಿದ್ಯಾರ್ಥಿಗಳು ಬರಿಬೇಕು. ಮತ್ತೆ S L C P U C ಆಗುವವರೆಗೆ ನಾವೆಲ್ಲರೂ ವೈದ್ಯರು, ಇಂಜಿನಿಯರ್ಸೇ, ನಾವೇ ಟಾಪರ್ಸ್. ಸಾಹಿತ್ಯವೇ ನಾವೇ, ಸಂಗೀತವೂ ನಾವು, ಪ್ರಬಂಧ ಸ್ಪರ್ಧೆ ನಾವು, ಭಾಷಣ ನಾವು, ಎಲ್ಲ ನಾವೇ ಇದ್ದವರಲ್ಲಿ. ನಮ್ಮದು ಸಾಹಿತ್ಯದ ಕೆಚ್ಚಿದೆ ಎಂದು ತೋರಿಸ್ಲಿಕ್ಕೆ ತೋರಿಸ್ಲಿಕ್ಕೆ ನಾವು ವೈದ್ಯ ಬರಹಗಾರ ಬಳಗವನ್ನು ಕಟ್ಟಿದ್ವಿ. ಈ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಇದು ನನ್ನ ಬದುಕಿನ ಒಂದು ಕನಸು. ಇದನ್ನು ನನಸು ಮಾಡ್ಲಿಕ್ಕೆ ಸಾಕಷ್ಟು ಜನ ಪ್ರೇರಣೆ ಕೊಟ್ಟಿದ್ದಾರೆ. ನನ್ನೆಲ್ಲ ನನ್ನ ಹೆಂಡತಿ, ಮಕ್ಕಳು ನನ್ನ ಗುರುತಿಸ್ಲಿಕ್ಕೆ ಆಗ್ತಾ ಈ ಮಟ್ಟಕ್ಕೆ ಬೆಳೆಸಿದ್ದೀವಿ. ಎರಡು ಪುಸ್ತಕವನ್ನ ದುಡ್ಡಿನ ಆಸೆ ಇಲ್ಲದೆ ಮಾಡಿದ್ದಾರೆ. ಜೊತೆಗೆ ಇವತ್ತಿನ ಕಾರ್ಯಕ್ರಮವನ್ನು ಅವರೇ ನಡೆಸಿಕೊಡ್ತಾ ಇದ್ದಾರೆ. ನಮಿಸ್ತೇನೆ ಬಳಗಾರರ ಬಳಗಕ್ಕೆ ಪ್ರಥಮ ನಮಿಸ್ತೇನೆ, ಉಪಸಮಿತಿಗೆ ನಮಿಸ್ತೇನೆ. ನನ್ನ ಹಿಂದೆ ನಿಂತು ನನ್ನ ಮೇಲೆ ನಂಬಿಕೆಯಿಂದ ಅಲ್ಲಿಂದ ಇಲ್ಲಿಯವರೆಗೆ ಲೇಖನಗಳ ಕೊಟ್ಟ ಎಲ್ಲರಿಗೂ ನಮಿಸ್ತಾ, ಈಗ ಐವತ್ತ ಎಂಟು ಜನರು ಲೇಖನ ಕೊಟ್ಟವರು ನಾವು ಪ್ರಕಟಿಸಿಲ್ಲ. ಇನ್ನೊಂದು ಯಾವುದಾದ್ರೂ ರೂಪದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟ ನಿಮಗೆಲ್ಲರಿಗೂ ಪುನರಪಿ ನಮಿಸ್ತಾ, ಎಪ್ಪತ್ತೈದು ಸಾವಿರ ರೂಪಾಯಿ ರಾಯಲ್ಟಿ ಬಂದಿದೆ. ಅದನ್ನು ನಾವು ನೇರವಾಗಿ I M ಎಗೆ ಮುಟ್ಟಿಸಿದ್ದೇವೆ. ಟ್ವೆಂಟಿ ಪರ್ಸೆಂಟ್ ಅಂತ ಆನ್ಲೈನ್ ಸೆಲ್ಲಿಂಗ್ ಎಲ್ಲ ಡೈರೆಕ್ಟ್ I M ಎಗೆ ಹೋಗುತ್ತೆ. ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನ ರತೀಶ್ ಅವರು I M A ಅಧ್ಯಕ್ಷರಿಗೆ ಕೊಡ್ತಿದ್ದಾರೆ. ಇವತ್ತು ಚೆಕ್ ಸಹ ಕೊಡ್ತಾ ಇದ್ದಾರೆ.
वदनं मधुरं नयनं मधुरं
ನಾಲ್ಕು ಹಿತನುಡಿಗಳನ್ನು ಆಡಬೇಕು ಅಂತ.
ನಮಸ್ಕಾರಗಳನ್ನು ತಿಳಿಸ್ತಾ, ಹೆಚ್ಚು ಪೆನ್ನು ಹಿಡಿದಾಗ ಅನ್ನೋ ಸಬ್ಜೆಕ್ಟು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಸುನಂದ ಮೇಡಮ್ ತುಂಬಾ ಒಳ್ಳೆ ವಿಷಯಗಳನ್ನು ಹೇಳಿದ್ರು. ಅಂದ್ರೆ ಪಾರಿಭಾಷಿಕ ಪದಗಳು ಇಲ್ಲಿ ಕಷ್ಟದ ಪದಗಳು ನಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಈ ಎಕ್ಸ್ಪೀರಿಯನ್ಸ್ ನಮಗೆ ವೈದ್ಯರ ಪುಸ್ತಕಗಳನ್ನು ಮಾಡಬೇಕಾದ್ರೂ ಆಯ್ತು. ಡಾಕ್ಟರ್ ಶಾಂತ ಈ ರೀತಿ ಕನ್ನಡಕ್ಕೆ ನಿಜವಾದ ಕೊಡುಗೆ ಈ ಒಂದು ಕೆಲಸದ ಮೂಲಕ ಆಗ್ತಾ ಇದೆ. ನಾವು ಒಂದು ವೈದ್ಯ ಪದಕೋಶವನ್ನ ತರೋದ್ರ ಕಡೆಗೆ ಪ್ರಯತ್ನ ಮಾಡಬೇಕು.
ಸ್ನೇಹಿತರು ಆದಂತ ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಅವರೇ. ಸೊ ಅದರಲ್ಲಿ ಸಹ ಈ ಒಂದು ವೈದ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಕನ್ನಡ ಭಾಷೆನಲ್ಲಿ ಜನರಿಗೆ ಅರ್ಥ ಆಗೋ ಭಾಷೆನಲ್ಲೇ ಬರಿತಾ ಇದ್ದಾರೆ. ಕಾಯಿಲೆಗಳ ಬಗ್ಗೆ ಅರ್ಥ ಆಗ್ತದೆ.
हसितं मधुरं हृदयं मधुरं
ಉತ್ತಮ ಬರಹಗಾರ್ತಿ ಅವರ ಕುರಿತು ವಿಶೇಷವಾದ ಒಂದು ಕಾರ್ಯಕ್ರಮ.
मधुरं।
ಭಾರತೀಯ ವೈದ್ಯಕೀಯ ಸಂಘ ರಾಜ್ಯ ಶಾಖೆ ಮತ್ತು ಬರಹಗಾರರ ಬಳಗದಿಂದ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮಾಡಿದ್ದೇವೆ. ಸುಮಾರು ಹದಿನೈದು ವರ್ಷಗಳ ಕಾಲದಿಂದ ನಮ್ಮ ಕನಸು ಸುಮಾರು ನೂರೈವತ್ತು ವೈದ್ಯರುಗಳು ಎರಡು ಆವೃತ್ತಿಗಳಲ್ಲಿ ಬರೆದಿದ್ದಾರೆ. ಮೊದಲನೇ ಆವೃತ್ತಿಯಲ್ಲಿ ಎಪ್ಪತ್ತು ಜನ, ಎರಡನೇ ಆವೃತ್ತಿಯಲ್ಲಿ ಎಂಬತ್ತು ಜನ ಬರೆದಿದ್ದಾರೆ. ಸುಮಾರು ಇನ್ನೂರಷ್ಟು ವೈದ್ಯರು ಬರಹಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಬಟ್ಟಿ ಇಳಿಸಿ ಸುಮಾರು ನೂರೈವತ್ತು ಜನರನ್ನ ನಾವು ಜನರಿಗೆ ಸಂದೇಶ ಕೊಡುವಂತ, ವೈದ್ಯರ ಬದುಕಿನ ಸುಮಾರು ಮೂವತ್ತು ನಲವತ್ತು ವರ್ಷ ಪ್ರಾಕ್ಟೀಸ್ ಮಾಡಿದ ವೈದ್ಯರುಗಳ ಬದುಕಿನ ಅನುಭವ, ಅವರ ಬದುಕಿನ ವೃತ್ತಿಯಲ್ಲಿ, ವೈದ್ಯ ವೃತ್ತಿಯಲ್ಲಿ ಮರೆಯಲಾರದ ಘಟನೆಗಳನ್ನ ಅವರಲ್ಲಿ ಇಲ್ಲಿ ಬರೆಸಿದ್ದಾರೆ. ಇದು ವೈದ್ಯಕೀಯ ವಿದ್ಯಾರ್ಥಿಗಳಿಗೂ ಒಂದು ಟೆಕ್ಸ್ಟ್ ಬುಕ್ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ಮಕ್ಕಳಿಗೆ ಬೆಡ್ ಸೈಡ್ ಕ್ಲಿನಿಕ್ ಸಿಗ್ತಾ ಇಲ್ಲ. ಈ ಎಲ್ಲವನ್ನ ಕೊಡುವ ನಿಟ್ಟಿನಲ್ಲಿ ಕನ್ನಡದಲ್ಲಿ ಜನಸಾಮಾನ್ಯರ ಆಡು ಭಾಷೆಯಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಹೇಗೆ ನಿಭಾಯಿಸಬಹುದು, ವೈದ್ಯ ವೃತ್ತಿ ಎಷ್ಟು ಕಷ್ಟ, ಅವರ ಜೀವ ಜೀವನ ಜಂಗಾಟ ನೋವುಗಳ ಬಗ್ಗೆ ಜನರಿಗೆ ತೋರಿಸಿಕೊಡುವ, ಜನರಲ್ಲಿ ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮವಾಗಿ ಈ ಕಾರ್ಯಕ್ರಮ ಮಾಡಿದ್ದೇವೆ. ಇದಕ್ಕೆ ಸಹಕಾರ ಕೊಟ್ಟ ನಿಮ್ಗೆಲ್ರಿಗೂ ನಾವು ವಂದನೆ ಅರ್ಪಿಸ್ತೇವೆ.
मधुरं नयनं मधुरं हसितं मधुरं हृदयं मधुरं गमनं मधुरं मथितं मधुरं हृदयं मधुरं
ಪುಸ್ತಕವಾಗಿ ನಿರೂಪಿಸಿಕೊಟ್ಟಂತ ಚಂದ್ರಕಲಾ ಮೇಡಮ್.
ಶಕ್ತಿ ಸದ್ಯ ಈ ಕಾರ್ಯ.
गमनं मधुरं।